ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಯುವಕ ಯುವತಿಯರು ಹಸ್ತಮೈಥುನದಂತಹ ಚಟವನ್ನು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಹಸ್ತಮೈಥುನ ಇತ್ತೀಚಿನ ದಿನಗಳಲ್ಲಿ ಬಂದಂಥ ವಿಷಯವಲ್ಲ, ಹಲವಾರು ವರ್ಷಗಳಿಂದಲೂ ನಡೆದುಕೊಂಡು ಬಂದಿದೆ. ಹಸ್ತಮೈಥುನ ವಿಷಯದಲ್ಲಿ ಯಾರೂ ಕೂಡ ಮುಕ್ತವಾಗಿ ಚರ್ಚೆ ಮಾಡದೇ ಇರುವುದರಿಂದ ಇಂದಿನ ಕಾಲದ ಯುವಕ ಯುವತಿಯರಿಗೂ ಕೂಡ ಇದರ ಬಗ್ಗೆ ಸರಿಯಾದ ಜ್ಞಾನವಿಲ್ಲ. ಹಸ್ತಮೈಥುನ ಮಾಡಿಕೊಳ್ಳುವುದು ಸರಿಯಾ ತಪ್ಪಾ ಅನ್ನೋದು ಆಧುನಿಕ ಕಾಲದ ಯುವಕ ಯುವತಿಯರಿಗೂ ಪ್ರಶ್ನೆಯಾಗಿ ಉಳಿದಿದೆ. ವಿಜ್ಞಾನ ಹಸ್ತಮೈಥುನ ವಿಷಯದಲ್ಲಿ ಅನೇಕ ಲಾಭವಿದೆ ಎಂದು ಹೇಳಿದೆ. ಆದರೆ ಧರ್ಮದ ವಿಷಯದಲ್ಲಿ ನೋಡುವುದಾದರೆ ಇದರ ಬಗ್ಗೆ ಹಿಂದೂ ಧರ್ಮದಲ್ಲಿ ಏನು ಹೇಳಿದೆ ಎಂದು ತುಂಬ ಮಂದಿಗೆ ಗೊತ್ತಿಲ್ಲ. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಹಿಂದೂ ಧರ್ಮದ ಪ್ರಕಾರ ಹಸ್ತಮೈಥುನ ಪಾಪನ ಪುಣ್ಯನ ಎನ್ನುವುದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಹಾಗೂ ಚಾನಲನ್ನು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಸ್ನೇಹಿತರೆ, ಹಿಂದೂ ಧರ್ಮ ಗ್ರಂಥದಲ್ಲಿ ಹಸ್ತಮೈಥುನ ಮಾಡಿಕೊಂಡರೆ ನೀವು ಅಪವಿತ್ರ ಅಥವಾ ಪಾಪಿ ಆಗುತ್ತೀರೆಂದು ಎಲ್ಲಿಯೂ ಉಲ್ಲೇಖವಾಗಿಲ್ಲ. ಆದರೆ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವೀರ್ಯವನ್ನು ರಕ್ಷಣೆ ಮಾಡಿಕೊಳ್ಳಿ. ಹೀಗೆ ಮಾಡುವುದರಿಂದ ನಿಮ್ಮ ಶರೀರದಲ್ಲಿ ಊರ್ಜಾ ಸೃಷ್ಟಿಯಾಗುತ್ತದೆ. ಇದರ ಜೊತೆಗೆ ನಿಮ್ಮ ಬುದ್ಧಿಶಕ್ತಿಯು ಹೆಚ್ಚಾಗುತ್ತದೆ, ಆತ್ಮಬಲ ವೃದ್ಧಿಯಾಗುತ್ತದೆ, ಜ್ಞಾಪಕ ಶಕ್ತಿಯು ಕೂಡ ಹೆಚ್ಚಾಗುತ್ತದೆ. ಗುರುಪುರಾಣದಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಬೆಳಗ್ಗೆ ಅತ್ಯಧಿಕ ಹಸ್ತಮೈಥುನ ಮಾಡುವುದು ತುಂಬ ಹಾನಿಕಾರಕ ಎನ್ನಲಾಗಿದೆ. ಹೀಗೆ ಮಾಡುವುದರಿಂದ ಮನುಷ್ಯನ ಆಯಸ್ಸು ಕಡಿಮೆಯಾಗುತ್ತದೆ. ಹಾಗಾಗಿ ಗ್ರಂಥಗಳಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಬೆಳಗಿನ ಜಾವ ಯೋಗ, ಧ್ಯಾನ, ಪ್ರಾಣಾಯಾಮಕ್ಕೆ ಸರಿಯಾದ ಸಮಯ. ಹಾಗಾಗಿ ಈ ಸಮಯದಲ್ಲಿ ಯಾರಾದರೂ ಹಸ್ತಮೈಥುನ ಮಾಡುತ್ತಿದ್ದರೆ ಅಥವಾ ಶಾರೀರಿಕ ಸಂಬಂಧದಲ್ಲಿ ತೊಡಗಿದರೆ ಅವರ ಶರೀರ ದುರ್ಬಲವಾಗುತ್ತದೆ. ಐವತ್ತು ವರ್ಷದ ಆಸುಪಾಸಿನಲ್ಲಿ ಅವರ ಮೃತ್ಯು ಕೂಡ ಸಂಭವಿಸಬಹುದು. ಹಾಗಾದರೆ ಹಸ್ತಮೈಥುನ ವಿಷಯದಲ್ಲಿ ಯಾವ ರೀತಿ ನಿಯಂತ್ರಣ ಮಾಡುವುದು? ಈ ವಿಷಯದಲ್ಲಿ ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಮೊದಲ ಶ್ಲೋಕದಲ್ಲಿ ಹೇಳುತ್ತಾರೆ, ಇಂದ್ರಿಯ ಅತ್ಯಂತ ಶಕ್ತಿಶಾಲಿಯಾಗಿದೆ. ಆದರೆ ಇಂದ್ರಿಯಕ್ಕಿಂತ ಶಕ್ತಿಶಾಲಿ ಮನಸ್ಸು, ಮನಸ್ಸಿಗಿಂತ ಶಕ್ತಿಶಾಲಿ ಬುದ್ಧಿ ಹಾಗೂ ಬುದ್ಧಿಗಿಂತ ಶಕ್ತಿಶಾಲಿ ಜೀವಾತ್ಮ ಆಗಿದೆ. ಅಂದರೆ ಇಂದ್ರಿಯ ಯಾವುದರಿಂದ ನಾವು ಲೈಂಗಿಕ ಕ್ರಿಯೆಯನ್ನು ಮಾಡುತ್ತೇವೆ, ಸುಖವನ್ನು ಅನುಭವಿಸುತ್ತೇವೆ, ಅದಕ್ಕಿಂತ ಶಕ್ತಿಶಾಲಿ ಮನಸ್ಸಾಗಿದೆ. ಹಾಗೂ ಮನಸ್ಸು ಯಾವತ್ತೂ ಕೆಟ್ಟ ಕೆಲಸ ಮಾಡಲು ಪ್ರೇರೇಪಣೆ ನೀಡುತ್ತದೆ. ಶ್ರೀಕೃಷ್ಣರ ಪ್ರಕಾರ ಮನಸ್ಸಿಗಿಂತ ಶಕ್ತಿಶಾಲಿ ನಮ್ಮ ಬುದ್ಧಿಯಾಗಿದೆ. ಬುದ್ಧಿ ಯಾವುದು ಸರಿ ಯಾವುದು ತಪ್ಪು ಎಂದು ನಮಗೆ ಜ್ಞಾಪಿಸುತ್ತದೆ. ಅದೇ ರೀತಿ ಬುದ್ಧಿಗಿಂತ ಶಕ್ತಿಶಾಲಿ ನಮ್ಮ ಒಳಗಿರುವ ಜೀವಾತ್ಮವಾಗಿದೆ. ನೀವು ಗಮನಿಸಿರ್ಬೋದು, ಕೆಲವೊಮ್ಮೆ ನಾವು ತಪ್ಪು ಕೆಲಸ ಮಾಡಲು ಹೋಗುವಾಗ ನಮ್ಮ ಅಂತರ್ಮನಸ್ಸು ಹೀಗೆ ಮಾಡುವುದು ತಪ್ಪು ಎಂದು ನಮ್ಮನ್ನು ಎಚ್ಚರಿಸುತ್ತದೆ. ಇದನ್ನೇ ಜೀವಾತ್ಮದ ಮಾತು ಎನ್ನಲಾಗುತ್ತದೆ. ನಿಮ್ಮ ಆತ್ಮದ ಮಾತನ್ನು ಕೇಳುವುದರಿಂದ ನೀವು ಯಾವಾಗಲೂ ಒಳ್ಳೆಯ ಕೆಲಸವನ್ನು ಮಾಡುತ್ತೀರಿ ಹಾಗೂ ಕೆಟ್ಟ ಕೆಲಸದಿಂದ ದೂರವಿರುತ್ತೀರಿ.
ಕಾಮಭಾವನೆ ತಪ್ಪಲ್ಲ, ಆದರೆ ಕಾಮಭಾವನೆಯಿಂದ ಕೆಟ್ಟ ಮಾರ್ಗದಲ್ಲಿ ಸಾಗಿ ಅನೈತಿಕ ಸಂಬಂಧದಲ್ಲಿ ತೊಡಗಿದರೆ ಅದು ಮಹಾಪಾಪವಾಗುತ್ತದೆ. ಹಸ್ತಮೈಥುನ ಮನಸ್ಸನ್ನು ಪ್ರೇರೇಪಿಸುತ್ತದೆ, ಶರೀರವನ್ನಲ್ಲ. ಸ್ನೇಹಿತರೆ, ವಿಜ್ಞಾನಿಗಳ ಪ್ರಕಾರ ಮಿತಿಯಲ್ಲಿ ಹಸ್ತಮೈಥುನ ಮಾಡಿದರೆ ಅದು ನಮಗೆ ಹಾನಿಕರ ಆಗುವುದಿಲ್ಲ. ಆದರೆ ಹಸ್ತಮೈಥುನ ಚಟವಾಗಿ ಮಾಡಿಕೊಂಡರೆ ಇದು ನಮ್ಮ ಶರೀರದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತದೆ. ಇದು ನಮ್ಮಲ್ಲಿ ದೈಹಿಕ ಮತ್ತು ಮಾನಸಿಕ ಒತ್ತಡವನ್ನು ಸೃಷ್ಟಿಸುತ್ತದೆ. ಹಸ್ತಮೈಥುನದಿಂದ ತಂದೆಯಾಗುವ ಅವಕಾಶವನ್ನು ಕಳೆದುಕೊಳ್ಳುತ್ತಾರೆ ಎನ್ನುವುದು ತಪ್ಪು. ಆದರೆ ಮುಂದಿನ ಕೆಲ ಸಮಯದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಿದ್ದರೆ ಹಸ್ತಮೈಥುನ ನಿಲ್ಲಿಸುವುದು ಅವಶ್ಯಕ. ಆದರೆ ಈ ಹಸ್ತಮೈಥುನ ಮಾಡಿಕೊಳ್ಳುವುದರಿಂದ ವೀರ್ಯಾಣುಗಳ ಸಂಖ್ಯೆ ಕಡಿಮೆಯಾಗುತ್ತೆ ಎನ್ನುವುದು ತಪ್ಪಾದ ಕಲ್ಪನೆಯಾಗಿದೆ. ವೀರ್ಯಾಣು ನಿರಂತರವಾಗಿ ನಮ್ಮ ದೇಹದಲ್ಲಿ ಸೃಷ್ಟಿಯಾಗುತ್ತದೆ. ಯಾವ ರೀತಿ ರಕ್ತ ಉತ್ಪತ್ತಿಯಾಗುತ್ತದೆಯೋ ಅದೇ ರೀತಿಯಲ್ಲಿ ವೀರ್ಯಾಣು ಕೂಡ ನಿರಂತರವಾಗಿ ಉತ್ಪತ್ತಿಯಾಗುತ್ತಿರುತ್ತದೆ. ನಮಗೆ ವಯಸ್ಸಾಗುತ್ತಿದ್ದಂತೆಯೇ ಈ ವೀರ್ಯಾಣು ಉತ್ಪಾದನೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಹಾಗಾಗಿ ಹಸ್ತಮೈಥುನದಿಂದ ವೀರ್ಯಾಣುಗಳ ಉತ್ಪಾದನೆಯಲ್ಲಿ ತೊಂದರೆಯಾಗುವುದಿಲ್ಲ. ಆದರೆ ವೈದ್ಯರ ಪ್ರಕಾರ ಅತಿಯಾದ ಹಸ್ತಮೈಥುನದಿಂದ ವೀರ್ಯಾಣುವಿನ ಕ್ವಾಲಿಟಿಯಲ್ಲಿ ಸಮಸ್ಯೆಯಾಗುತ್ತದೆ ಮತ್ತು ಯುವಕರು ಲೈಂಗಿಕ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತಾರೆ. ಅದೇ ರೀತಿ ಹಿಂದೂ ಧರ್ಮ ಗ್ರಂಥಗಳಲ್ಲಿಯೂ ಹಸ್ತಮೈಥುನ ಮಾಡದೇ ಇರುವುದರಿಂದ ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಅಭಿವೃದ್ಧಿಯಾಗುತ್ತದೆ ಎಂದು ಉಲ್ಲೇಖವಾಗಿದೆ. ಶ್ರೀಕೃಷ್ಣ ಕೂಡ ಅರ್ಜುನನಿಗೆ ನಿರ್ವೀರ್ಯನಾಗಬೇಡ ಎನ್ನುತ್ತಾರೆ. ಅದೇ ರೀತಿ ಯಾರು ಕುಂಡಲಿನಿ ಜಾಗೃತಿ ಮಾಡಲು ಪ್ರಯತ್ನ ಮಾಡುತ್ತಿದ್ದೀರಿ, ಪ್ರತಿದಿನ ಧ್ಯಾನದಲ್ಲಿ ತೊಡಗಿದ್ದೀರಿ, ನೀವು ಖಂಡಿತವಾಗಿಯೂ ಹಸ್ತಮೈಥುನದಿಂದ ದೂರವಿರಬೇಕು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.